4 SC ಒಳ ಮೀಸಲಾತಿ ಅಂತ ಟೈಮ್ ಆಗ್ತದೆ ಸರ್. ರಾಜ್ಯ ಸರ್ಕಾರ 2021ರಲ್ಲಿ SI PSI confirm ಆಗಿದ್ದು, 2022ರಲ್ಲಿ PC confirm ಆಗಿದ್ದು, 4 ವರ್ಷ ಯಾವುದು ರಿಕ್ರೂಟ್ಮೆಂಟ್ ಆಗಿಲ್ಲ ಸರ್. ಅದಕ್ಕೆ ಬಡ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತದೆ. ಬೇಗ ಒಳ ಮೀಸಲಾತಿ ಮುಗಿಸಿ ಬೇಗ ಆದಷ್ಟು ಬೇಗ ಜಾಬ್ ಕನ್ಫರ್ಮ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ SC ST ದವರಿಗೆ ಏಜ್ ರಿಲ್ಯಾಕ್ಸೇಷನ್ ಬೇಕು ಸರ್. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಹಳ ಏಜ್ ಕಡಿಮೆ ಇದೆ. ಬೇರೆ ರಾಜ್ಯಗಳಿಗೆ 33, 35 ಎಲ್ಲ ಇದೆ ಸರ್. ನಮ್ಮ ರಾಜ್ಯದಲ್ಲಿ 26 ಜನರಲ್ಗೆ, 27 SC ST ದವರಿಗೆ, ಅದನ್ನ 33 ಮಾಡಬೇಕು. OBC ದವರಿಗೆ 30 ಮಾಡಬೇಕು. ಒಳ ಮೀಸಲಾತಿ ನೆಪ ಒಡ್ಡಿ ಮುಂದೆ ಹೊಡಿತಿದ್ದಾರೆ. ಅದನ್ನು ಬೇಗಷ್ಟು ಬೇಗಷ್ಟು ಮುಗಿಸಿ ವಿದ್ಯಾರ್ಥಿಗಳು ಬಹಳ ಬರ್ತಾನೆ. ಧಾರವಾಡದಲ್ಲಿ ಕೆಲವೊಂದು ಸೆಂಟರ್ಗಳಲ್ಲಿ 7-8 ಸಾವಿರ ರೂಪಾಯಿ ಬಹಳ ಧಾರವಾಡದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಬಾಡಿಗೆ ರೂಮ್ ಇಟ್ಕೊಂಡು ತುಂಬಾ ಇದು ಮಾಡ್ತಾ ಇದ್ದಾರೆ. 7-8 ಸಾವಿರ ರೂಪಾಯಿ ಬೇಕಾಗುತ್ತೆ. ಕೂಲಿ ಕಾರ್ಮಿಕ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಬೇಗ ನ್ಯಾಯ ಕೊಡಿಸ್ಬೇಕಂತ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್.
ವಿದ್ಯಾರ್ಥಿಗಳು ಇದು ಮುಂದೂಡೋದ್ ಕಾರಣ.
ಸಂತೋಷ ಮನಿ ವಿದ್ಯಾರ್ಥಿ.
ಮಾತಾಡಕ್ಕ ಮಾತಾಡ್ತೀರಿ, ಮಾತಾಡಕ್ಕ ನೆಕ್ಸ್ಟ್ ಹಂಗ ಬೇರೆ ಬೇರೆದವ್ರು. ಅಕ್ಕ ಬಾ, ಮುಂದ್ ಬಾ ಅಕ್ಕ, ಮಾತಾಡಕ್ಕೆ ಅಕ್ಕ ಮುಂದ್ ಬಾ.
ಸರ್, ನಾವ್ ಇವತ್ ಇಲ್ಲಿ ಬಂದಿರೋದಂತಂದ್ರ ಒಳ ಮೀಸಲಾತಿ ಹೆಸರೊಳಗ ನಮ್ಗ ಅನ್ಯಾಯ ಮಾಡಕತೈತ್ರಿ ಸರ್ಕಾರ. ಯಾಕಂದ್ರ ಉದ್ಯೋಗ ಕಾಲ್ಫಾರ್ಮ್ನು ಆಗಿಲ್ಲ. ನಾವ್ 4-5 ವರ್ಷದಿಂದ ಇಲ್ಲೇ ಓದ್ಕೊಂತನ ಕುಂಡ್ರೋದಾಗೈತಿ. ಬಟ್ ನಮ್ದು ಜೀವನ ಏನ್ ಅನ್ನೋದನ್ನ ನಮಗ್ ಗೊತ್ತಾವತ್ರಿ. ನಮ್ ಉದ್ದೇಶ ಏನ್ ಅನ್ನೋದನ್ನ ಮರ್ತ್ ಹೋಗೈತಿ. ಆ ಪರಿಸ್ಥಿತಿ ನಮಗೀಗ ಆಗೈತಿ. ಯಾಕಂದ್ರ 2 ವರ್ಷ 3 ವರ್ಷ ಇಲ್ಲೇ ಬಂದ ಮನಿ ಮಠ ಎಲ್ಲಾ ಮಕ್ಕಳನ್ನೆಲ್ಲಾ ಬಿಟ್ಟ ನಾವ್ ಇಲ್ಲಿ ಬಂದ್ ಕುಂತೇವೆ ಅಂತ ಹೇಳಿದ್ರ ಸರ್ಕಾರ ಏನೋ ಒಂದ್ ನಮಗ ಸಹಾಯ ಮಾಡ್ಬೇಕಾಗಿತ್ತು. ಬಟ್ ಇನ್ನೂವರೆಗೂ ಮಾಡ್ತಾ ಇಲ್ಲ. ಒಳ ಮೀಸಲಾತಿ 1 ತಿಂಗಳಾಗ್ತೈತಿ, 2 ತಿಂಗಳಾಗ್ತೈತಿ ಅಂತ ಹಂಗ ಹೇಳ್ಕೊಂತನ ಹೋದ್ರತೆ ಈಗ 1 ವರ್ಷ ಆಗ್ತಾ ಬಂತ್ರಿ. ಬಟ್ ಇನ್ನೂವರೆಗೂ ಯಾವ್ದೇ ರೀತಿ ನಮ್ಗ್ ನ್ಯಾಯ ಸಿಕ್ಕಿಲ್ಲ. ಈಗ ಇಲ್ಲೇ DC ಆಫೀಸಿಗೆ ಬಂದೇವ್ರಿ, ಅವ್ರ ಏನ್ ಹೇಳ್ತಾರಂತ ನೋಡ್ಬೇಕಾಗತ್ರಿ. ಬಟ್ ಇನ್ನ ಅವ್ರು ಬಂದಿಲ್ಲ, ಇಲ್ಲ ಅಂತ ಹೇಳಾಕತ್ತಾರಿ. ಯಾವಾಗ ಬರ್ತಾರಲ್ಲ ಅವಾಗ ನಾವ್ ಅವ್ರ ಜೋಡಿ ಮಾತಾಡಿ ನಮ್ಗ್ ನ್ಯಾಯ ತೋರ್ಸ್ಕೊಂಡ್ ಹೋಗ್ತೇವ್ರಿ. ನಾವ್ ಏನಿಲ್ರಿ, ಕಾಂಪಿಟೇಟಿವ್ ಸಂಬಂಧನ ಓದ್ಕೊಂತನ ಕುಂತೇವ್ರಿ. ನನ್ನ ಹೆಸರು ರಾಜೇಶ್ವರಿ ಅಂತಾರಿ.
ಸರ್, ಇವ್ರೊಬ್ರು ಮಾತಾಡ್ತಾರ.
ಅವಕಾಶ ಮಾಡ್ಕೋಬೇಕು, ಅಲ್ಲೆಲ್ಲ ಸಿಗಂಗಿಲ್ಲ.
ಸರ್, ಇವಾಗ 5 ವರ್ಷದಿಂದ ಕನ್ಫರ್ಮ್ ಆಗಿಲ್ಲ. ಅವ್ರು ನೋಡಿದ್ರೆ ಒಳ ಮೀಸಲಾತಿ ಅಂತ ಆಡ್ ತಗೊಂಡ್ಬರತ್ತಾರ. ಇವಾಗ ನೋಡ್ರೆ 2 ತಿಂಗಳು 1 ತಿಂಗಳು ಅನ್ಕೊಂತ ಹೋಗತ್ತಾರ. ಯಾವಾಗ ಮಾಡ್ತಾರ ಅನ್ನೋದ ಗುರ್ತಾಗತ್ತಿಲ್ಲ. ಓದು ಮನ್ಸಂತೂ ಇವಾಗ ಮಾಡ್ತಾರ ಇವಾಗ ಮಾಡ್ತಾರ ಅಂತ ಓದಾಕತ್ರ ಮತ್ತ ಅವ್ರ ಹೇಳ್ತಾರ 2 ತಿಂಗಳು 3 ತಿಂಗಳು ಅಂತ ಮುಂದ್ ಹಾಕೊಂತ ಹೋಗತ್ತಾರ. ಓದಾವ್ರ ಮನಸ್ಥಿತಿ ಹೆಂಗ್ ಆಗ್ತೈತಿ? ಮತ್ ಓದಾರ್ ಜವಾಬ್ದಾರಿನೂ ರಗಡ್ ಇರ್ತಾವ. ಅವ್ರ ಇದನ್ನ ನೋಡ್ಕೊಂತ ನಿಂತಂದ್ರ ಅವ್ರ ಫ್ಯಾಮಿಲಿ ವೇಟ್ ಮಾಡತ್ರ ಎಷ್ಟ್ ದಿನ ಅಂತ ಅವ್ರ ಮನ್ಯಾಗ ಏನ್ ಹೇಳ್ಕೋಬೇಕ? ಆಲ್ಮೋಸ್ಟ್ ಬಡವ್ರ ಮಕ್ಕಳ ಈ ಫೀಲ್ಡಿಗೆ ಬರ್ತಾರ ಸರ್. ಆ ಬಡವ್ರ ಮಕ್ಕಳ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದ್ ಯಾವಾಗ ನಮ್ ಸರ್ಕಾರ? ಇದ್ ಯಾವಾಗ ತಿಳ್ಕೊಂಡ್ ಯಾವಾಗ ಏನ್ ಮಾಡ್ದ ಅನ್ನೋ ಒಳ ಮೀಸಲಾತಿ ಒಂದ್ ತಗೊಂಬರತ್ತಾರ ಸರ್. ಅದು ಆಗ್ಲಿ ಸರ್, ಇದು ಆಗ್ಲಿ, 4-5 ವರ್ಷದಿಂದ ಓದಾತಾರ ಹುಡುಗರ. ಎಷ್ಟ್ ದಿನ ಅಂತ ಹೊರಗ್ ಬೀಳ್ಬೇಕು ಸರ್ ಅವ್ರ? ಇನ್ನ ಅವ್ರಿಗೂ ರಗಡ್ ಜವಾಬ್ದಾರಿ ಇರ್ತಾವ ಸರ್. ಸರ್ಕಾರಕ್ಕಂತ ಧಿಕ್ಕಾರ ಅಂತೇನಿಲ್ಲ ಸರ್, ಎಲ್ಲಾರಿಗೂ ಒಳ್ಳೇದ್ ಮಾಡ್ಲಿ ಸರ್ ಸರ್ಕಾರ ಅಷ್ಟೇ. ಹಾ ಸರ್,
ಕಾಯ್ದೆ ಗಿರಿಯಕ್ಕ
ಯಾವ್ದ್ ಕರೆದ್ರನು ಓದ್ಬೇಕಂತ ವೇಟ್ ಮಾಡ್ಲಕತ್ತಾರ, ಯಾವ್ದು ಆಗೋ
ಯಾವ್ದಾಗ್ತದೆ ಸರ್ ಅದಕ್ಕ ಓದಾತೇವ್ ಸರ್. ನಾವ್ ಒಂದ ಅನ್ಕೊಂಡ್ರೆ ಅವ್ರ ಕರೆಯೋದ ಅಪರೂಪ ಆಗೈತೆ ಸರ್. ಇದಕ್ಕ ಅನ್ಕೊಂಡ್ರೆ ನಾವ್ ಇಲ್ಲ ಕುಂದ್ರದಾಗ್ತದೆ ಸರ್. ಯಾವ್ದ್ ಕರೀತಾರ ಅದಕ್ ಬರ್ಬೇಕಂತ ನಿಂತೇವ್ ಸರ್ ನಾವು. ಹಾ ಸರ್, ಈಗ 4ರಿಂದ 5 ವರ್ಷ ಆಯ್ತು ಸರ್.
4-5 ವರ್ಷ ಆಯ್ತು.
ಅದು ಒಂದ್ ಮಾಡ್ತಾರ ಸರ್, 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೂ ಮಾಡ್ತಾರ. ಕ್ವಶನ್ ಪೇಪರ್ ಲೀಕ್ ಆಯ್ತಂದ್ರೆ ಅದನ್ನ ಮತ್ತೆ ರೀ ಎಕ್ಸಾಮ್ ರೀ ಎಕ್ಸಾಮ್ ಅಂತ ಅದನ್ನು ಒಯ್ತಾರ ಸರ್. ಹಿಂಗ್ ಮಾಡ್ಕೊಂತ ಹೋದ್ರ ಪರಿಸ್ಥಿತಿ ಏನಾಗ್ಬಾರ್ದು ಸರ್. ವಯಸ್ಸಾಗೈತ್ ಸರ್ ಈಗ ಎಲ್ಲಾ ಹುಡುಗರಿಗೆ 4-5 ವರ್ಷದಿಂದ ಓದಾತಾರ. ಅವ್ರದ್ದು ವಯಸ್ಸ್ ಮೀರ್ ಹೋಗೈತ್ ಸರ್. ಅವ್ರ ಏನ್ ಮಾಡ್ಬೇಕು ಸರ್ ಇವಾಗ ಅವ್ರಿಗೆ?
ಬೈ ಚಾನ್ಸ್ ಎಕ್ಸಾಮ್ ಆದ್ರೂನು ಆ ತರದ ಆರ್ಡರ್ ಕಾಪಿ ಕೊಡಂಗಿಲ್ಲ. ಆ ತರದ ಯಾವ್ದೇ ರೀತಿ ಲಿಸ್ಟ್ ಅಂತೂ ಬಿಡೋದೇನ ಇಲ್ಲ.
ಹಾ ಸರ್, ಈಗ ಏಜ್ನು ಜಾಸ್ತಿ ಮಾಡ್ಬೇಕು. ಬೇರೆ ಸ್ಟೇಟ್ ಕಡೆ ನೋಡಿದ್ರೆ ಏಜ್ 33, 34, 5ರವರೆಗೂ ಐತಿ ಸರ್. ಇವ್ರ ನೋಡಿದ್ರೆ 27, 28 ಅಂತ ಹೇಳಿ ನಿಂತಾರ ಸರ್. ಓದಿದ್ ಕುಂತು ಹುಡುಗರು ಏನ್ ಮಾಡ್ಬೇಕು ಸರ್? ವಯಸ್ಸಾದ್ರೂ ಜಾಸ್ತಿ ಮಾಡ್ಬೇಕು ಮತ್ ಕ್ವಾಲಿಫೈ ಮಾಡ್ಬೇಕು ಸರ್. ಅಲ್ಲಿವರೆಗೂ ಇದ್ ನಿಲ್ಲಂಗಿಲ್ಲ ಸರ್. ಇವತ್ ಶಾಂತಾಗಿ ಹೋಗ್ಬೇಕು ಸರ್, ಮತ್ ಪದೇ ಪದೇ ಮತ್ ಆಗೋದ ಸರ್ ಇವ್ರು ಕ್ವಾಲಿಫೈ ಆಗೋವರೆಗೂನು ಸರ್. ವಯಸ್ಸನು ಜಾಸ್ತಿ ಮಾಡ್ಬೇಕು ಸರ್. ಯಾಕಂದ್ರೆ ಈಗ ವಯಸ್ಸನು ಜಾಸ್ತಿ ಆದವ್ರು ಕುಂತ ಓದಾತಾರ ಸರ್. ಅವ್ರದ್ದೇನ್ ಹೇಳ್ಬೇಕು ಸರ್?
ಇಲ್ಲಿ ಕೊಡಕ
ಹಾ, ಬರೀ ಅತಿ ಶೀಘ್ರ ಅತಿ ಶೀಘ್ರ ಅಂತಾರ ಸರ್. 4-5 ವರ್ಷದಿಂದ ಶೀಘ್ರನ ಕೇಳ್ಕೊಂತ ಬರತ್ತೇವ್ ಸರ್ ನಾವ್. ಇವ್ರು ಮಾಡೋದ್ ಯಾವಾಗ ಸರ್?
ಗೌರ್ಮೆಂಟ್ ಒಳಗೆ ಶೀಘ್ರ ಅಂತಂದ್ರ 4-5 ವರ್ಷ ಅದ.
ಸರ್, ಈಗಾಗಲೇ ಹೋದ್ ಬಾರಿ ಕೂಡ ಸರ್ ನಮ್ಗೆ ನಾವು ಸಮುದಾಯದ ಮೂಲಕ ಮನವಿ ಮಾಡಿ ಈಗಾಗಲೇ ಸರ್ ಹೋದ ಬಾರಿ ಕೂಡ ಸರ್ ಇದ್ರ ಬಗ್ಗೆ ಮಾತಾಡಿದ್ವಿ, ಅವ್ರಿಗೆ ಮನವಿ ಕೊಡ್ತಕ್ಕಂಥದ್ದೆಲ್ಲ ಮಾಡಿದ್ವಿ ಸರ್. ತಾವು ಕೂಡ ತಮ್ದೊಂದು ಅಪೀಲ್ ಹಾಕಿ ನಾನು ಸರ್ಕಾರ ಕಳ್ಸ್ತೀನಿ ಅಂತ ಸರ್ ಅದನ್ನಾದ್ರೂ ಕೂಡ ಹೇಳಿದ್ವಿ. ಅದು ಕೂಡ ಸರ್ಕಾರ ಯಾವ್ದು ನೋಟಿಫಿಕೇಶನ್ ಬಿಡತ್ತಿಲ್ಲ ಅಂತ ಹೇಳಿ ಸರ್.
ಸರ್ಕಾರ ಮಟ್ಟದಲ್ಲಿ ಅವ್ರು ನಿರ್ಧಾರ ಮಾಡ್ತಾರೆ.
ಹಾಂ ಸರ್.
ನಿಮ್ದು ಏನ್ ಬೇಡಿಕೆ ಇದ್ರೆ ಕಳಿಸ್ತೀವಿ.
Okay sir.
ಅಣ್ಣ, ಇಲ್ಲಿ ನೋಡ್ರಿ sir.
ಅಕ್ಕ, ಕೈ ಎತ್ತು.
Sir, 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 sir.
Thank you so much sir. ಅದು ಇದನ್ನೆಲ್ಲ ಐತಿ?